ಅದೇ ಪಾಪ ಬಹಳ ಮಜ್ಬೂರ್ ಬಂದು ಕೊಟ್ಬಿಟ್ಟಿದಾರೆ ಅವ್ರು ಬಿಜೆಪಿ ಅವರು. ನಮ್ಮ ಮೊನ್ನೆನೇ ಹೇಳಿದ್ದೆಲ್ಲ, ಗ್ಯಾಸ್ಗೆ 1200, ಪೆಟ್ರೋಲ್ಗೆ 35, ಡೀಸೆಲ್ಗೆ 30 ರೂಪಾಯಿ, ಅಡುಗೆ ಎಣ್ಣೆಗೆ 100 ರೂಪಾಯಿ ಎಲ್ಲಾನು ಕೂಡ ಅಚ್ಚೇ ದಿನ ಟೈಮಲ್ಲಿ ಇವ್ರು ಮಾಡಿದ್ರು. 1 ರೂಪಾಯಿ 2 ರೂಪಾಯಿ ಎಲ್ಲ ಅಂತ ಹೇಳಿ 800-800 ಜಾಸ್ತಿ ಮಾಡಿದ್ರು. ಈಗ 2 ರೂಪಾಯಿ ಡೀಸೆಲ್ಗೆ ನಾವು ಪೆಟ್ರೋಲ್ ಹಾಕಿದ್ದಕ್ಕೆ ಇವ್ರು ಪ್ರತಿಭಟನೆ ಮಾಡ್ತಾ ಇದ್ರು. ಈಗ ಕೇಂದ್ರ ಸರ್ಕಾರನೇ ಇವತ್ತು ಸಚಿವ್ ಮಾಡಿದ್ದಾರೆ. ಈಗ ಯಾರು ವಿರುದ್ಧ ಪ್ರತಿಭಟನೆ ಮಾಡಬೇಕು? ಉದಾಹರಣೆ ಕೊಡ್ತಿದ್ರು ಬೊಮ್ಮಾಯಿಯವರು, ಉದಾಹರಣೆ ಕೊಡ್ತಿದ್ರು. ಬೊಮ್ಮಾಯಿಯವ್ರ ಟೈಮ್ನಲ್ಲಿ ಇದು ಆಗಿದ್ದು ಅಂತ ಹೇಳಿ ಉದಾಹರಣೆ ಕೊಡ್ತಾ ಇದ್ರು. ಅವ್ರು ಎಲ್ಲಾ ಕಡೆ ಏರಿಸಿ ಬಹಳ ಇದು ಆದ್ಮೇಲೆ ಇಳಿಸಿದ್ರು ಸ್ವಲ್ಪ ಜನರಿಗೆ ಸಮಾಧಾನ ಮಾಡ್ಲಿಕ್ಕೆ ಅಂತೇಳಿ. ಈಗ ಬಿಜೆಪಿ ಅವ್ರಿಗೆ ಹೇಳಿ ಎಲ್ಲ ಅಶೋಕ್ ಅವರು, ವಿಜಯೇಂದ್ರ ಅವರು ಎಲ್ಲ ಹೋಗಿ ನರೇಂದ್ರ ಮೋದಿ ಅವ್ರ ಮುಂದೆ ಅಲ್ಲಿ ತಮ್ಮ ಪ್ರತಿಭಟನೆ ಮಾಡಿ. ಅದೇ ಎಲ್ಲ ಮಾನ ಮಾಡಿ ಬಿಟ್ಟಿದ್ರೆ ಮಾಡ್ತಾರೆ ಇವತ್ತಿನ ದಿವಸ. ಗೊತ್ತು ಇವತ್ತು ಗೊತ್ತು ಮಜಬೂರ್ ಆಗಿದೆ ಇವತ್ತು ಸಾಕಷ್ಟು. ಹೋಗಿ ಪ್ರತಿಭಟನೆ ಮಾಡ್ಲಿ. ಈಗ ಏನ್ ನೈತಿಕತೆ ಏನ್ ಉಳಿತು ಇವ್ರದ್ದು ಹೇಳಿ, ನೀವೇ ಹೇಳ್ಬಿಡಿ ಏನ್ ನೈತಿಕತೆ ಉಳಿದಿದೆ ಇವ್ರದ್ದು. ನಮ್ಮ ರಾಜ್ಯ ಸರ್ಕಾರ ನಾವು 4 ಲಕ್ಷ ಕೋಟಿ ಬಜೆಟ್ ಇದು ಮಾಡಿ ಎಲ್ಲ ಅಭಿವೃದ್ಧಿಗೆ ಅದಕ್ಕೆಲ್ಲ ಇದು ಮಾಡಿ 2 ರೂಪಾಯಿ. ಇವರು 65 100 ರೂಪಾಯಿ ಮಾಡಿದ್ರು ಡೀಸೆಲ್ ಪೆಟ್ರೋಲ್ ಅನ್ನ, ಡೀಸೆಲ್ ಅನ್ನ 58 95 ಮಾಡಿದ್ರು. ಗ್ಯಾಸ್ ಸಿಲಿಂಡರ್ 400 ಇದ್ದದ್ದು 1200 ಮಾಡಿದ್ರು. ಮತ್ತೆ ನಿನ್ನೆ ಕೇಳಿದ್ದೀನಿ, ಗ್ಯಾಸ್ ಸಿಲಿಂಡರ್ ಕೂಡ ಮತ್ತೆ 50 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ. ನನಗೆ ಬಂದ ಮಾಹಿತಿ ಬಂದಿದೆ, ಗ್ಯಾಸ್ ಸಿಲಿಂಡರ್ ಮತ್ತೆ 50 ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ. ಅದಕ್ಕೆ ವಿಜೇಂದ್ರ ಅವ್ರಿಗೆ, ಅಶೋಕ್ ಅವ್ರಿಗೆ, ಎಲ್ಲ ಬಿಜೆಪಿ ಅವ್ರಿಗೆ ಹೋಗಿ ನರೇಂದ್ರ ಮೋದಿ ಅವ್ರ ಮುಂದೆ ಪ್ರತಿಭಟನೆ ಮಾಡಿ. ಗ್ಯಾಸ್ ಸಿಲಿಂಡರ್ಗೂ 50 ರೂಪಾಯಿ ಜಾಸ್ತಿ ಆಗ್ತಾ ಇದೆ ಈಗ.